ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ವೈಷ್ಣವ್ ಮುಂದೆ ಅವನ ಪ್ರೀತಿಯ ಮಹಾಲಕ್ಷ್ಮಿ ಎಂಟ್ರಿ ಕೊಟ್ಟಿದ್ದಾರೆ. ಲಕ್ಷ್ಮಿಯ ಎಂಟ್ರಿ ಸುಮ್ಮನೆನ? ಖಂಡಿತ ಇಲ್ಲ. ಇಲ್ಲಿ ಕಾವೇರಿ ಕತೆ ಮುಗಿಸೋಕೆ ಬಂದ ಲಕ್ಷ್ಮಿ ಇಲ್ಲಿ ಕಾವೇರಿ ಕತೆ ಮುಗಿಸೋದ್ರಲ್ಲಿ ಯಶಸ್ವಿ ಆಗ್ತಾಳ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅವರು ಅನ್ಕೊಂಡಾಗೆ ಏನೂ ಕೂಡ ಆಗ್ತಿಲ್ಲ. ಮಗಂಗೆ ಕೂಡ ಜಾತಕದ ವಿಷಯದ ಸತ್ಯ ಗೊತ್ತಾಗೋಯ್ತು. ಸತ್ಯ ಗೊತ್ತಾಗಿದ್ದೆ ಮಗ ಅಮ್ಮನ ಮೇಲೆ ಎಗ್ರಿ ಬೀಳ್ತಿದ್ದಾನೆ. ಅಮ್ಮನ್ನ ಚೀತು ಅಂತ ಹೇಳಿ ದ್ರೋಹಿ, ನಂಬಿಕೆ ದ್ರೋಹಿ, ಬೆನ್ನಿಗೆ ಚೂರಿ ಹಾಕ್ಬಿಟ್ಟೆ, ನಮ್ಮ ಲೈಫ್ನೇ ಸ್ಪಾಯ್ಲ್ ಮಾಡಿಬಿಟ್ಟೆ ಮೂರು ಜನದ್ದು ಅಂತ ಹೇಳಿ ಬೈದು ಅಲ್ಲಿಂದ ಹೋಗ್ತಾನೆ. ತದನಂತರ ಲಕ್ಷ್ಮಿಗೋಸ್ಕರ ಪತ್ರನೂ ಬರೀತಾನೆ, ರಾಕೆಟ್ನೂ ಹಾಕ್ತಾನೆ. ರಾಕೆಟ್ ಎಸ್ತಿದ್ದು ಲಕ್ಷ್ಮಿ ಕೈಗೂ ಸೇರುತ್ತೆ. ಅದನ್ನು ಚಿಂಗಾರಿ ನೋಡ್ತಾರೆ. ಚಿಂಗಾರಿ ಲಕ್ಷ್ಮಿ ಬದುಕಿರೋ ಸತ್ಯ ಗೊತ್ತಾಗ್ತದಾಗೆ ಆ ವಿಶ್ವನ ಕಾವೇರಿಗೆ ಹೇಳಬೇಕು ಅಂತ ಓಡ್ಕೊಂಡು ಬಂದು ಕುತ್ಕೊಂಡಿದ್ದಾರೆ. ಕಾವೇರಿಗೆ ಹೇಳೋ ಪ್ರಯತ್ನ ಮಾಡ್ತಿದ್ದಾರೆ, ಬಟ್ ಕಾವೇರಿಗೆ ಏನು ಹೇಳ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಏನೋ ಈ ಚಿಂಗಾರಿ ಹೇಳ್ತಿದ್ದಾಳಲ್ಲ, ಏನು ಹೇಳ್ತಿದ್ದಾಳೆ ಅಂತಾನೆ ಅರ್ಥ ಆಗ್ತಿಲ್ವಲ್ಲಪ್ಪ ಅಂತ ಅನ್ಕೋತಾರೆ. ನಂತರ ಸೌದಾಮಿನಿ ಅವರು ಇಲ್ಲಿ ಕಟಕಟೆಗೆ ಕೀರ್ತಿನ ಕರೆದು ಕೀರ್ತಿನ ವಿಚಾರಣೆ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಅದರ ನಡುವೆ ಕೀರ್ತಿ ಕೂಡ ಕಟಕಟೆಗೆ ಬರ್ತಾಳೆ. ಅದರ ನಡುವೆ ವೈಷ್ಣವ್ಗೆ ಕಾಲ್ ಬರುತ್ತೆ. ವೈಷ್ಣವ್ಗೆ ಕಾಲ್ ಬಂದಿದ್ದು ಆಶ್ರಮದಿಂದ. ಆಶ್ರಮದಿಂದ ಕಾಲ್ ಮಾಡಿದ ಶಾಂತ ಅವರು ಅಲ್ಲಿ ನಡೆದಿದ್ದ ಎಲ್ಲ ಘಟನೆಯನ್ನ ಕೂಡ ವಿವರಿಸ್ತಾರೆ. ಇಲ್ಲಿ ಲಕ್ಷ್ಮಿಂದು ಆಕ್ಸಿಡೆಂಟ್ ಆಗಿ ಆಗಿರೋದಲ್ಲ, ಅದನ್ನು ಯಾರು ಅಟೆಂಪ್ಟ್ ಟು ಮರ್ಡರ್ ಮಾಡಿರೋದು, ಅದು ಪ್ರೀ ಪ್ಲ್ಯಾನ್ ಮರ್ಡರ್ ಅಂತ ಹೇಳ್ತಿದ್ದಾರೆ. ಅವತ್ತು ನಮ್ಮ ಒಂದು ರಾವಣ ದಹನಕ್ಕೆ ಯಾರು ಪಟಾಕಿ ಕೊಡಬೇಕಾಗಿತ್ತು ಅವ್ರಿಗೆ ಯಾರೋ ಕಾರ್ಗೆ ಆಕ್ಸಿಡೆಂಟ್ ಮಾಡಿ ಅದು ಅವರನ್ನು ಮಿಸ್ಲೀಡ್ ಮಾಡಿ ಆ ಜಾಗಕ್ಕೆ ಅವರು ಬಂದು ಎಲ್ಲವನ್ನ ವ್ಯವಸ್ಥೆ ಮಾಡಿ ಹೋಗಿದ್ದಾರೆ. ಇದೆಲ್ಲವನ್ನ ನೋಡ್ತಿದ್ರೆ ಲಕ್ಷ್ಮಿ ಅವರನ್ನು ಯಾರೋ ಪ್ಲ್ಯಾಂಡ್ ಆಗಿ ಸಾಯಿಸಿದ್ದಾರೆ ಅಂತ ಹೇಳ್ತಾರೆ. ಆ ವಿಷಯ ಗೊತ್ತಾಗ್ತಿದ್ದಾಗೆ ವೈಷ್ಣವ್ ಓಡಿ ಬರ್ತಾನೆ. ಕೀರ್ತಿ ಹತ್ರ ಬಂದಿದ್ದೆ ಈ ಕಡೆ ನಿನಗೆ ಎಲ್ಲಿ ರಾಣಿ ಬೊಂಬೆ ಸಿಕ್ತು ಅಂತ ಹೇಳಿ ಕೇಳ್ತಿದ್ದಾನೆ. ಇದನ್ನ ಕೇಳ್ತಿದ್ದಾಗ ಈ ಕಡೆ ಜಡ್ಜ್ ಕೋಪ ಮಾಡ್ಕೋತಾರೆ. ಏನ್ರಿ ಇದು, ಪದೇ ಪದೇ ಇದೇ ಕೆಲಸ ಮಾಡ್ತಿದ್ರಲ್ಲ, ಏನೇ ಹೇಳಬೇಕು ಅಂದ್ರು ಕಟಕಟೆಗೆ ಬಂದು ಹೇಳಿ ಅಂದಾಗ ವೈಷ್ಣವ್ ಕಟಕಟೆಗೆ ಬರ್ತಾನೆ. ಕೀರ್ತಿ ಹತ್ರ ರಾಣಿ ಬೊಂಬೆ ಎಲ್ಲಿ ಸಿಕ್ತು ಅಂತ ಹೇಳ್ತಿದ್ದಾಗ ಈ ಕಡೆ ಕೀರ್ತಿ ಅದು ನಂದು ಅಂತ ಹೇಳಿ ಅಲ್ಲಿ ಹೋಗಿ ಕುತ್ಕೋತಾಳೆ. ನಂತರ ಇಲ್ಲಿ ಲಕ್ಷ್ಮಿ ಅವರು ರಾವಣ ದಹನದಲ್ಲಿ ದಹಿಸಿ ಹೋಗಿದ್ದಲ್ಲ, ಅವ್ರನ್ನ ಕೊಲೆ ಮಾಡಿದ್ದು ಯಾರು, ಅವರನ್ನ ಪ್ರೀ ಪ್ಲ್ಯಾಂಡ್ ಆಗಿ ಮರ್ಡರ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾಗ ಈ ಕಡೆ ಲಕ್ಷ್ಮಿ ಹೆದರ್ಕೋತಿದ್ದಾರೆ. ಮನಸ್ಸಲ್ಲಿ ಆಲ್ರೆಡಿ ದುಗುಡ ಶುರುವಾಗಿದೆ. ಸಿಕ್ಕಿಬಿದ್ದೆ, ಏನಪ್ಪ ಮಾಡೋದು, ಇನ್ನು ಯಾವುದೇ ಕಾರಣಕ್ಕೂ ನಾನು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ ಅಂತ. ಆಗ ಚಿಂಗಾರಿ ಅವ್ರು ಕೂಡ ಮುಗೀತು ನನ್ನ ಕತೆ, ನನ್ನೇ ಕಟಕಟೆಗೆ ಹತ್ಸಿ ಜೈಲು ಕಳಿಸ್ತಾರಪ್ಪ ಅನ್ಕೋತಿದ್ರೆ ಇದನ್ನೇನೇನು ಚಿಂಗಾರಿ ಹೇಳೋಕೆ ಬಂದಿದ್ದು ಅಂತ ಕಾವೇರಿ ಅನ್ಕೋತಿದ್ದಾರೆ. ನಂತರ ಈ ಕಡೆ ಏನು ಹೇಳ್ತಿದ್ದಾರೆ ಇವರು ಅಂತ ಜಡ್ಜ್ಗೆ ಅರ್ಥ ಆಗೋದಿಲ್ಲ. ಆಗ ಸೌದಾಮಿನಿ ಅವರು ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ, ಇವರ ಹೆಂಡತಿ 3 ದಿನದಲ್ಲಿ ತೀರು ಹೋಗಿದ್ದಾರೆ.
ಅದೇ ವಿಷಯವಾಗಿ ಅವರು ಮಾತಾಡ್ತಿದ್ದಾರೆ. ಅವರು ರಾವಣ ದಹನದಲ್ಲಿ ಮೊನ್ನೆ ಆಕ್ಸಿಡೆಂಟಲ್ಲಿ ತೀರು ಹೋದ್ರು ಅಂತ ಹೇಳ್ತಾರೆ. ನಂತರ ಏನು ಹೇಳ್ತಿದ್ರ ವೈಷ್ಣವು, ಹೌದು ನೀವು ರಾವಣ ದಹನದಲ್ಲಿ ಈ ರೀತಿ ಆಗಿದೆ ಅಂತ ಹೇಳಿದ್ರಿ, ಕೀರ್ತಿನ ಬಂದು ಯಾಕೆ ಬೊಂಬೆ ಕೇಳಿದ್ರಿ, ಏನು ವಿಷಯ ಅಂದಾಗ, ಅದು ಲಕ್ಷ್ಮಿ ಅವರ ಬೊಂಬೆ, ಆ ರಾಣಿ ಬೊಂಬೆಗೋಸ್ಕರನೇ ಲಕ್ಷ್ಮಿ ಅವತ್ತು ಅದ್ರ ಒಳಗಡೆ ಹೋಗಿದ್ದು, ಆದರೆ ಇವತ್ತು ಆ ರಾಣಿ ಬೊಂಬೆ ಕೀರ್ತಿ ಹತ್ರ ಇತ್ತು, ಅದಕ್ಕೆ ಅದು ಹೇಗೆ ಸಿಕ್ತು ಅಂತ ಕೇಳೋಕೆ ಬಂದೆ ಅಂದಾಗ ಇಲ್ಲೇ ಕ್ಲಿಯರ್ ಆಗಿ ಗೊತ್ತಾಗ್ತಿದ್ಯಲ್ಲ, ಲಕ್ಷ್ಮಿನ ಪ್ಲ್ಯಾನ್ ಮಾಡಿ ಮರ್ಡರ್ ಮಾಡಿರೋದು ಬೇರೆ ಯಾರೂ ಅಲ್ಲ ಕೀರ್ತಿನೇ. ಆ ಬೊಂಬೆ ಇಟ್ಟು ಅವಳಿಗೆ ಅದಿಷ್ಟ ಅಂತ ಗೊತ್ತಿದ್ದು ಅದನ್ನು ಇಡೋದ್ರ ಮುಖಾಂತರ ಲಕ್ಷ್ಮಿನ ಟ್ರ್ಯಾಪ್ ಮಾಡಿ ಮರ್ಡರ್ ಮಾಡಿದ್ದಾರೆ ಅಂತ ಗೊತ್ತಾಗ್ತಿದ್ದಾಗೆ ಈ ಕಡೆ ಕಾವೇರಿಯವರು ಅಯ್ಯೋ ಸೊಸೆನ, ನನ್ನ ಸೊಸೆನ ಕೊಂದ್ಬಿಟ್ಟಿಯಲ್ಲ ಪಾಪಿ ಅಂತ ಡ್ರಾಮಾ ಮಾಡ್ತಿದ್ದಾರೆ. Saudamini you are the best ಅಂತ ಮನಸ್ಸಲ್ಲೇ ಅನ್ಕೊಂಡು ಕುತ್ತಿಗೆಗೆ ಬಂದಿದ್ದನ್ನ ಹಾಗೆ ವಾಸಿ ಮಾಡಿಬಿಟ್ರಲ್ಲಪ್ಪ, ಇನ್ನೇನು ನಾನು ಸಿಕ್ಕಾಕೊಂಡೆ ಅಂತ ಅನ್ಕೋತಿದ್ದೆ, ಅಷ್ಟರಲ್ಲಿ ಸೌದಾಮಿನಿ ಬಂದು ನನ್ನ ಕುತ್ತಿಗೆಗೆ ಬಂದಿದ್ದನ್ನು ಹಗ್ಗ ತೆಗೆದು ಸೇವ್ ಮಾಡಿಬಿಟ್ರು ಅಂತ ಅನ್ನೋಷ್ಟ್ರ ಮಟ್ಟಿಗೆ ಕಾವೇರಿ ದಿಲ್ಖುಷ್ ಆಗ್ತಿದ್ದಾರೆ. ಮೇಲ್ ಮಾತ್ರ ಸೊಸೆ ಸೊಸೆ ಅಂತ ಡ್ರಾಮಾ ಮಾಡ್ತಿದ್ದಾರೆ. ಈ ಕಡೆ ಕೀರ್ತಿ ಅಂತೂ ನಾನು ಏನು ಮಾಡಿಲ್ಲ, ನನಗೇನು ಗೊತ್ತಿಲ್ಲ ಅಂತ ತುಂಬ ಇನ್ನೋಸೆಂಟ್ ಆಗಿ ಮಾತಾಡ್ತಿದ್ರೆ ಸುಪ್ರೀತಾ ಅವ್ರಿಗೆ ಹೊರಗಡೆ ಹೋಗಿ ಕರ್ಕೊಂಡು ಬನ್ನಿ ಅನ್ನೋ ಕಣ್ಸನ್ನೆ ಮಾಡ್ತಾರೆ ಪಾರ್ಥ ಸಾರಥಿ. ಹಾಗಾಗಿ ಸುಪ್ರೀತಾ ಕೂಡ ಹೋಗ್ತಾರೆ. ಈ ಕಡೆ ಕೃಷ್ಣಕಾಂತ್ ಅವ್ರು ಕೂಡ ನನಗೆ ಗೊತ್ತಿತ್ತು ಇವಳೇ ಇಂಥದ್ದೇನೋ ಮಾಡಿದಾಳೆ ಅಂತ, ಇವಳೆಲ್ಲ ಮಾಡಿ ನನ್ನ ಹೆಂಡತಿಗೆ ಇಲ್ದಿರೋ ಒಂದು ಆಪಾದನೆ ಹೊರ್ಸೋಕೆ ನೋಡ್ತಿದ್ಯಾ ನೀನು, ನೀನು ಮಾಡಿರೋ ಕರ್ಮನ ನನ್ನ ಹೆಂಡತಿ ಮೇಲೆ ತಲೆಗೆ ಹಾಕ್ತಿದ್ಯಾ ಅಂದಾಗ ಕೃಷ್ಣಕಾಂತ್ ಇಂಥ ಸಮಯದಲ್ಲಿ ಯಾವಾಗಲೂ ನೀವು ನನ್ನ ಸಪೋರ್ಟಿಗೆ ಬರೋದು ಅಂತ ಕಾವೇರಿ ದಿಲ್ಖುಷ್ ಆಗ್ತಿದ್ದಾರೆ. ಈ ಕಡೆ ವೈಷ್ಣವ್ನ ಈಗಲೂ ಕೂಡ ನೀವು ಕೀರ್ತಿನ ಇನ್ನೋಸೆಂಟ್ ಅಂತ ನಂಬ್ತೀರಾ ಅಂತ ಸೌದಾಮಿನಿ ಕೇಳಿದಕ್ಕೆ ನನ್ನ ಹೆಂಡತಿ ಕೊಂದಿರೋ ಪಾಪಿನ ನಾನು ಯಾಕೆ ಇನ್ನೋಸೆಂಟ್ ಅಂತ ಹೇಳಿ, ನನಗೇನು ತಲೆ ಕೆಟ್ಟಿದ್ಯಾ ಅಯ್ಯ ಪಾಪಿ, ನನ್ನ ಹೆಂಡತಿನ ಕೊಂದು ಬಿಟ್ಟಿಯಲ್ಲ, ಲಕ್ಷ್ಮಿಯವರು ಏನು ಮಾಡಿದ್ರು ನಿನಗೆ, ನಮ್ಮ ಮನೆ ಆರಾಮಾಗಿ ಬರ್ಬೋದಿತ್ತು ಹೋಗ್ಬೋದಿತ್ತು, ಆದರೆ ಒಮ್ಮೆಲೆ ನಿನ್ನ ಎಲ್ಲರೂ ಕೂಡ ಬೇಜಾರು ಮಾಡಿಕೊಂಡು ನಿನ್ನ ವಿರುದ್ಧವಾದರು, ಆದರೆ ಲಕ್ಷ್ಮಿಯವರು ಎಂದೂ ಕೂಡ ನಿನ್ನ ಕೈ ಬಿಡಲಿಲ್ಲ, ಅದಕ್ಕೆ ನನ್ನ ಲಕ್ಷ್ಮಿನ ಕೊಂದು ಬಿಟ್ಟಿಯ ಪಾಪಿ, ನನ್ನ ಲಕ್ಷ್ಮಿನ ಸಾಯಿಸ್ಬಿಟ್ಟಿಯಲ್ಲ ನೀನು ಅಂತ ಹೇಳಿ ತುಂಬ ದುಃಖಿತರಾಗ್ತಿದ್ದಾರೆ ವೈಷ್ಣು. ಬಟ್ ಇಲ್ಲಿ ಕೀರ್ತಿ ಮಾತ್ರ ಅದು ರಾಣಿ ಬೊಂಬೆ ನಂದು, ನೀನೇನು ಮಾತಾಡೋದು, ನನ್ಗೆ ತುಂಬ ಬೇಜಾರಾಗ್ತದೆ, ಕೋಪ ಬರ್ತದೆ, ನಾನು ಯಾರಿಗೂ ಏನು ಮಾಡಿಲ್ಲ ಅಂತ ತುಂಬ ಇನ್ನೋಸೆಂಟ್ ಆಗಿ ಮಾತಾಡಿದ್ರೆ ರಾಣಿ ಬೊಂಬೆನೂ ನಾನು ನಿನ್ನವನಲ್ಲ, ನಾನು ರಾಣಿ ಬೊಂಬೆ ಎರಡೂ ಕೂಡ ಲಕ್ಷ್ಮಿ ಅವ್ರದ್ದು ಅಂತ ವೈಷ್ಣವ್ ಹೇಳ್ತಾನೆ. ನಂಗೆ ಇಲ್ಲಿ ತುಂಬ ಇರಿಟೇಟ್ ಆಗ್ತದೆ, ನಾನು ಹೋಗ್ತೀನಿ ಅಂತ ಕೀರ್ತಿ ಹೋಗ್ತಿದ್ದಾಗೆ ಈ ಕಡೆ ವೈಷ್ಣವ್ ತುಂಬಾ ಕುಸ್ತು ಹೋಗಿ ನನ್ನ ಲಕ್ಷ್ಮಿಯವ್ರನ್ನ ಸಾಯಿಸ್ಬಿಟ್ಲು ಇವಳು ಅಂತ ಕಣ್ಣೀರು ಹಾಕ್ತಿದ್ರೆ ನನ್ಗೆ ಯಾರು ಏನು ಮಾಡಿಲ್ಲ, ಕೀರ್ತಿ ನಂಗೇನು ಮಾಡಿಲ್ಲ ಅಂತ ಹೇಳಿ ಕ್ಲಾಸಿಯಾಗಿ ಎಂಟ್ರಿ ಕೊಡ್ತಿದ್ದಾರೆ ಲಕ್ಷ್ಮಿ. ಲಕ್ಷ್ಮಿನ ನೋಡಿದ್ದೆ ಇಲ್ಲಿ ನಾಟಕ ಶುರು ಆಗ್ತದೆ ಕಾವೇರಿಗೆ. ಈ ಕಡೆ ವೈಷ್ಣು ಮನೆ ಮಂದಿ ಎಲ್ಲ ಶಾಕ್ ಆಗ್ತಿದ್ದಾರೆ. ವೈಷ್ಣು ಅಂತೂ ಓಡಿ ಬರ್ತಾನೆ, ಲಕ್ಷ್ಮಿ ಅವರೇ ನೀನು ಸತ್ತಿಲ್ವಾ ಅಂತ ಹೇಳ್ತಿದ್ರೆ ನಾನು ಹೇಗೆ ಸಾಯೋಕೆ ಸಾಧ್ಯ, ಕೆಟ್ಟತನ ಸತ್ತಿರತ್ತೆ ಹೊರತು ನಾನೆಲ್ಲ ಕೆಟ್ಟತನನ ಸಾಯಿಸ್ಬೇಕು ಅಂದರೆ ನಾನು ಬರಲೇಬೇಕಲ್ವಾ ಅಂತ ಹೇಳಿದಾಗ ಅವತ್ತು ರಾವಣ ದಹನದಲ್ಲಿ ನೀವು ದಹಿಸಿ ಹೋಗ್ಲಿಲ್ವಾ ಅಂದಾಗ ದಹಿಸಿ ಹೋಯ್ತು, ಆದರೆ ನಾನೆಲ್ಲ ಸುಟ್ಟು ಭಸ್ಮ ಕೂಡ ಆಯಿತು, ಅದು ಕೆಟ್ಟದ್ದು, ಆದ್ರಿಂದ ಆಚೆಗೆ ನಾನು ಬದುಕಿ ಬಂದಿದ್ದೀನಿ, ಅದಕ್ಕೆ ಕಾರಣ ದೇವರು ಇನ್ನೂ ಕೂಡ ಒಳ್ಳೇದನ್ನ ಕಾಪಾಡ್ತಾನೆ, ಕೆಟ್ಟದ್ದನ್ನ ಸಂಹಾರ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ಬಂದಿರುವುದು ಅಂತ ಹೇಳ್ತಿದ್ರೆ ಕಾವೇರಿಯವರು ಹೇಗಪ್ಪ ಇವಳು ಅಂತ ಒಂದು ಪಟಾಕಿಯಲ್ಲಿ ಬದುಕ್ ಬಂದ್ಲು, ನನ್ನ ಕಥೆ ಮುಗೀತು ಅಂತ ಅನ್ಕೋತಿದ್ದಾರೆ. ಜೊತೆಗೆ ಇಲ್ಲಿ ನಿಜವಾಗ್ಲೂ ನೀವು ನನ್ನ ಲಕ್ಷ್ಮಿನೇ ಅಲ್ವಾ ಅಂತ ಹೇಳ್ತಿದ್ರೆ ಸ್ಪೆಕ್ಸ್ ಒಂದು ಹಾಕಿದ್ದೀನಿ ಕಣ್ಣೂರಿ ಅಂತ ಅಷ್ಟೇ, ಅದಕ್ಕೆ ಬಿಟ್ಟು ನಾನು ನಿಮ್ಮದೇ ಲಕ್ಷ್ಮಿ ಅಂತಿದ್ದಾರೆ. ಜೊತೆಗೆ ಲಕ್ಷ್ಮಿ ಇವತ್ತು ತೊಟ್ಕೊಂಡು ಬಂದಿರೋ ಸೀರೆ ಕೂಡ ವೈಷ್ಣವ್ ಇಟ್ಟಿದ್ದೆ. ಅವತ್ತು ಮನೆಗೆ ಬಂದಿದ್ದ ಲಕ್ಷ್ಮಿ ಸೀರೆನ ಎತ್ಕೊಂಡು ಹೋಗಿದ್ದಾಳೆ. ಈ ಕಡೆ ವೈಷ್ಣವ್ ಸೀರೆನ ಅಬ್ಸರ್ವ್ ಮಾಡ್ತಿದ್ದಾರೆ, ಇದು ನಾನು ತಿಥಿಗೆ ತಂದ ಸೀರೆ ಅಲ್ವಾ ಅಂತ ಹೇಳಿ. ಲಕ್ಷ್ಮಿನ ನೋಡಿದ್ದೆ ಖುಷಿನ ವ್ಯಕ್ತಪಡಿಸೋಕೆ ಸಾಧ್ಯ ಆಗ್ತಿಲ್ಲ. ಎಲ್ಲರೂ ಖುಷಿಯಾಗಿದ್ದಾರೆ. ಗಂಗಕ್ಕ ಅಂತೂ ಲಕ್ಷ್ಮಿಯವ್ರನ್ನ ನೋಡಿ ಇನ್ನಿಲ್ಲದ ಖುಷಿ ಪಡ್ತಿದ್ದಾರೆ. ಈ ಕಡೆ ಕಾವೇರಿ ಕೂಡ ಮೆಗಾ ಡ್ರಾಮಾ ಮಾಡೋಕೆ ಬಂದೇ ಬಿಟ್ರು. ಆ ಲಕ್ಷ್ಮಿ ನನ್ನ ಸೊಸೆ ಬದುಕಿದ್ಯಾ, ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನನ್ನ ಮಗನಿಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂದಾಗ, ಅಯ್ಯೋ ಅತ್ತೆ ನಾನು ಬರಲೇಬೇಕಲ್ವಾ, ನೀವಲ್ಲಿದ್ದೀರಾ ಅಂದ್ರ ಮೇಲೆ ನಾನು ಬರ್ದೇ ಇರ್ತೀನ ಅಂತ ಹೇಳಿ ಮಾರ್ಮಿಕವಾಗಿ ನಿಮ್ಮ ಕತೆ ಮುಗಿಸೋದಕ್ಕೆ ಬಂದಿದ್ದೀನಿ ಅಂತ ಹೇಳುವ ಹಾಗಿದೆ ಇಲ್ಲಿ ಲಕ್ಷ್ಮಿ. ತದನಂತರ ಈ ಕಡೆ ಕಾವೇರಿ ಅವ್ರ ನಾಟಕ ನಾನು ನೋಡಿದೆ. ಸುಪ್ರೀತ ಎಷ್ಟು ಚೆನ್ನಾಗಿ ನಾಟಕ ಮಾಡ್ತೀರಾ ಅದಕ್ಕೆ, ಆದರೆ ನಿಮ್ಮ ನಾಟಕ ಯಾವುದೂ ಕೂಡ ಇನ್ನು ಉಳಿಯೋದಿಲ್ಲ, ಎಲ್ಲ ಕೂಡ ಕಳ್ಚಿ ಬೀಳೋ ಸಮಯ ಬಂದಿದ್ದಾಯಿತು ಅಂತ ಮನಸ್ಸಲ್ಲೇ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಕೀರ್ತಿ ಬರ್ತಾಳೆ. ಲಕ್ಷ್ಮಿ ನೀನು ಬಂದ್ಯಾ, ನಿನಗೋಸ್ಕರನೇ ಕಾಯ್ತಿದ್ದೆ ಅಂದಾಗ ನಾನು ಬಂದೆ ಅಂತ ಹೇಳ್ತಾರೆ ಲಕ್ಷ್ಮಿ. ಮತ್ತೆ ಇವ್ರು ಯಾರೂ ಕೂಡ ಸರಿ ಇಲ್ಲ, ಬಂದ್ಬಿಡು ಲಕ್ಷ್ಮಿ ನಾವು ಹೋಗೋಣ ಅಂದಾಗ, ಇದೇನಿದು ಕೀರ್ತಿ ಯಾಕೆ ರೀತಿ ಮಾತಾಡ್ತಿದ್ದಾಳೆ ಅಂತ ವೈಷ್ಣವ್ ಎಲ್ಲ ಕೂಡ ನೋಡ್ತಿದ್ರೆ ಅದನ್ನ ಈ ಕಡೆ ತಿಳಿಸ್ಬೇಕಾಗಿದೆ ಲಕ್ಷ್ಮಿ, ಇಲ್ಲ ಅಂದರೆ ಖಂಡಿತವಾಗ್ಲೂ ಕೀರ್ತಿಯ ಇಲ್ಲಿ ತುಂಬ ಇನ್ನೋಸೆಂಟ್ ಆಕೆ ಬುದ್ಧಿ ಭ್ರಮಣೆ ಆಗಿದೆ ಅಂದ್ಬಿಟ್ರೆ ಕಾವೇರಿ ಬಚಾವಾಗೋ ಸಾಧ್ಯತೆ ಇದೆ. ಜೊತೆಗೆ ಅದು ಕೀರ್ತಿನೇ ಅಲ್ಲ ಅಂದ್ರೂ ಕೂಡ ಬಚಾವಾಗೋ ಸಾಧ್ಯತೆ ಇದೆ. ಅದೇ ಕಾರಣ ಇಲ್ಲಿ ಸುಪ್ರೀತ್ ಅವರು ಕೀರ್ತಿನ ಸಮಾಧಾನ ಮಾಡ್ತಾರೆ. ಕೂತ್ಕೊಳ್ಳೋಣ ಆಮೇಲೆ ಹೋಗೋಣ ಆಯ್ತಾ ಅಂತ ಹೇಳಿ ಸಮಾಧಾನ ಮಾಡಿ ಕೂರಿಸ್ಕೋತಾರೆ. ನಂತರ ಇಬ್ಬರು ಕೂಡ ಲಾಯರ್ ಹೋಗಿದ್ದ ಜಡ್ಜ್ ಹತ್ರ ಕ್ಷಮೆ ಕೇಳ್ತಿದ್ದಾರೆ. Because judge ಇಟ್ಕೊಂಡು ಎಲ್ಲರೂ ಕೂಡ ಏನೋ ಒಂದು ಮೆಸ್ಅಪ್ ಮಾಡಿದ್ರು, ಅದಕ್ಕೆ ಕ್ಷಮೆ ಕೇಳ್ತಿದ್ದಾರೆ. ಇಲ್ಲಿ ಒಂದು ಎಮೋಷ್ನಲ್ ಇದೆ, because ಸತ್ತಿರೋರು ಬದುಕು ಬಂದಿದ್ದಾರೆ ಅಂದಾಗ ಫ್ಯಾಮಿಲಿ ಈ ರೀತಿ ಎಕ್ಸೈಟ್ ಆಗೋದು ಸಹಜ, ಅದಕ್ಕೋಸ್ಕರ ಕ್ಷಮೆ ಕೇಳ್ತಿದ್ದೀನಿ ಅಂತ ಪಾರ್ಥ ಸಾರಥಿ ಕೂಡ ಕ್ಷಮೆ ಕೇಳ್ತಾರೆ. ನಂತರ ಇಲ್ಲಿ ಲಕ್ಷ್ಮಿ ಅವ್ರನ್ನ ಕಟ್ಟೆಕಟ್ಟೆ ಮೇಲೆ ಕರಿಬೇಕು ಅಂತ ಇಚ್ಛೆ ಪಡ್ತೀನಿ ಅಂದಾಗ ಈ ಕಡೆ ಜಡ್ಜ್ ಕೂಡ ಲಕ್ಷ್ಮಿ ಅವರೇ ನೀವು ಕಟ್ಟೆಕಟ್ಟೆಗೆ ಬನ್ನಿ ಅಂತ ಹೇಳ್ತಾರೆ. ನಂತರ ನಿಮ್ಮ ಮೇಲೆ ನಿಜವಾಗ್ಲೂ ಕೂಡ ಅಟೆಂಪ್ಟ್ ಟು ಮರ್ಡರ್ ಆಗಿದ್ದು ನಿಜಾನ, ಆ ಒಂದು ವಿಷಯವಾಗಿ ಇಲ್ಲಿ ಕೀರ್ತಿ ಮಾಡಿದ್ರು ಅಂತ ಹೇಳಿ ಆಪಾದನೆ ಬಂದಿದೆ. ಹಾಗಿದ್ರೆ ನಿಮ್ಮ ಮೇಲೆ ಅಟ್ಯಾಕ್ ಆಗಿದ್ದೇನು, ಅಟ್ಯಾಕ್ ಮಾಡಿದ್ಯಾರು ಅಂತ ಎಲ್ಲ ಕೇಳ್ತಿದ್ದಾರೆ. ಹೌದು ನನ್ನ ಮೇಲೆ ಅಟ್ಯಾಕ್ ಆಗಿದ್ದು ನಿಜ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಯಾರು ಅಂತ ಹೇಳಿ ವೈಷ್ಣವ್ ಕೂಡ ಕೇಳ್ತಾ ಇದ್ರೆ ಇಲ್ಲಿ ದಯವಿಟ್ಟು ಲಕ್ಷ್ಮಿ ಸತ್ಯ ಹೇಳ್ಬೇಡ, ನನ್ನ ಮುಂದೆ ಪುಟ್ಟನ ಮುಂದೆ ಸಣ್ಣವಳಾಗಿ ಮಾಡಬೇಡ, ದಯವಿಟ್ಟು ಕೀರ್ತಿ ಅಂತ ಹೇಳ್ಬಿಡು, ಆ ನಂತರ ಏನು ಮಾಡಬೇಕು ಅದನ್ನು ನಾನು ಮಾಡ್ಕೋತೀನಿ, ಇಲ್ಲಾಂದರೆ ಖಂಡಿತ ಒಮ್ಮೆಲೆ ನನ್ನನ್ನು ಬಂದು ಸಾಯಿಸ್ಬಿಡು ಅಂತ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಫೈನಲಿ ಹೌದು ನನ್ನ ಮೇಲೆ ಅಟ್ಯಾಕ್ ಆಗಿದ್ದು ನಿಜ ಅಂತ ಹೇಳಿ ಸತ್ಯವನ್ನು ಹೇಳೋಕೆ ಮುಂದಾಗ್ತಿದ್ದಾರೆ ಲಕ್ಷ್ಮಿ. ಹೌದು ನನ್ನ ಮೇಲೆ ಅಟ್ಯಾಕ್ ಆಯಿತು, ಅದನ್ನು ಮಾಡಿದ್ದು ಬೇರೆ ಯಾರೂ ಇಲ್ಲ, ನನ್ನ ಅತ್ತೆನೇ ಅಂದ ತಕ್ಷಣ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಮುಗೀತು ನನ್ನ ಕತೆ ಅಂತ ಹೇಳಿ ಕಾವೇರಿ ಅನ್ಕೋತಾ ಇದ್ರೆ ಕೃಷ್ಣಕಾಂತ್ ಮತ್ತು ವೈಷ್ಣವ್ ಇಬ್ಬರು ಕೂಡ ಇಲ್ಲ, ನಮ್ಮಮ್ಮ ಹಾಗೆ ನನ್ನ ಹೆಂಡತಿ ತಪ್ಪು ಮಾಡಿರೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಇಬ್ಬರು ಕೂಡ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ನನ್ನ ಕಕ್ಷಿದಾರನ ಮೇಲೆ ಇನ್ನಿಲ್ಲದ ಆಪಾದನೆ ಹಾಕ್ತಿದ್ದಾರೆ, ಇದು ಯಾವುದನ್ನ ಕೂಡ ಗಣನೆಗೆ ತಗೋಬಾರ್ದು, ಈ ಒಂದು ಕೇಸ್ಗೂ ಕೀರ್ತಿ ಕೇಸ್ಗೂ ಸಂಬಂಧನೇ ಇಲ್ಲ ಅಂತ ಸೌದಾಮಿನಿ ವಾದ ಮಾಡ್ತಾರೆ. ಜಡ್ಜ್ ಕೂಡ ಹೌದಲ್ವಾ, ಈ ಒಂದು ಕೇಸ್ಗೂ ಲಕ್ಷ್ಮಿ ಅಟೆಂಪ್ಟ್ ಟು ಮರ್ಡರ್ ಆಗಿರೋ ಕೇಸ್ಗೂ ಹೇಗೆ ಲಿಂಕ್ ಮಾಡ್ತಿದ್ರ, ಅದೇ ಬೇರೆ ಕೇಸಾಗಿ ಹಾಕೊಂಡು ಬರಬೇಕಲ್ವಾ ಅಂತ ಪಾರ್ಥಸಾರಥಿ ಅವ್ರಿಗೆ ಹೇಳಿದ್ದಕ್ಕೆ ಇಲ್ಲಿ ಕೀರ್ತಿ ಸಾವಿಗೆ ಸಾವಿನ ಪ್ರಯತ್ನಕ್ಕೂ ಲಕ್ಷ್ಮಿ ಸಾವಿನ ಪ್ರಯತ್ನಕ್ಕೂ ಒಂದು ಕೊಂಡೆ ಇದೆ ಅಂತ ನನಗನ್ನಿಸ್ತದೆ. ಅವ್ರ ಮಾತನ್ನು ಕೇಳಿದರೆ ಎಲ್ಲವೂ ಕೂಡ ಗೊತ್ತಾಗುತ್ತೆ ಅಂದಾಗ ಕೋರ್ಟ್ ಪ್ರೊಸೀಡ್ ಮಾಡುತ್ತೆ. ಅದೇ ಕಾರಣಕ್ಕೆ ಇಲ್ಲಿ ಲಕ್ಷ್ಮಿ ಹೌದು ನನ್ನ ಮೇಲೆ ಅಟ್ಯಾಕ್ ಆಯಿತು, ನನ್ನ ಮತ್ತು ಕೀರ್ತಿಯ ಕಿಡ್ನಾಪ್ ಆಗಿತ್ತು, ಅದನ್ನು ಮಾಡಿಸಿದ್ದು ನನ್ನ ಅತ್ತೆ ಆಗಿದ್ರು, ಆ ಒಂದು ವಿಷಯ ಕೀರ್ತಿ ಗೊತ್ತಾಯಿತು, ಅದೇ ವಿಷಯವನ್ನು ನಮಗೆ ಹೇಳಬೇಕು ಅಂತ ಬೆಟ್ಟದ ಹತ್ರ ಕರೆಸಿದ್ರು. ಅಷ್ಟರಲ್ಲಿ ಕೀರ್ತಿ ಅಲ್ಲಿರಲಿಲ್ಲ. ಅದಕ್ಕೆ ಎಲ್ಲಿ ಹೋದ್ರು ಅಂತ ಕೇಳಿದ್ರೆ ಓಡ್ ಹೋದ್ಲು ಎದುರ್ಕೊಂಡು ಅಂತ ಹೇಳಿದ್ರು. ಅದನ್ನು ನಂಬೋಕೆ ಕಷ್ಟ ಆಗಿತ್ತು. ನಾನು ಕೂಡ ಕೀರ್ತಿ ಸತ್ತು ಹೋದ್ಲು ಅಂತ ಸ್ವಲ್ಪ ಡಿಪ್ರೆಷನಲ್ಲಿದ್ದೆ, ನಮ್ಮ ಅತ್ತೆ ಕೂಡ ಹೆದರ್ಕೊಂಡಿದ್ರು. ಬಟ್ ಅದರ ನಡುವೆ ಎಲ್ಲದಕ್ಕೂ ಕ್ಲಾರಿಟಿ ಸಿಕ್ಕಿದ್ದು ಬೆಟ್ಟದ ಮೇಲೆ ನಮ್ಮ ಮಹಾದೇವಯ್ಯ ಮನೆಗೆ ಬಂದಾಗ ಅವ್ರ ಕೈಯಲ್ಲಿ ಒಂದು ಕ್ಯಾಮ್ರಾ ಇತ್ತು, ಅದನ್ನು ನನಗೆ ಕೊಟ್ಟರು. ಆ ಒಂದು ಕ್ಯಾಮ್ರಾದಲ್ಲಿ ಎಲ್ಲ ರೀತಿಯ ಸತ್ಯ ಒಂದು ಗೋಚರವಾಗಿತ್ತು, ಎಲ್ಲ ರೀತಿಯ ಸತ್ಯ ಒಂದು ರೆಕಾರ್ಡ್ ಆಗಿತ್ತು. ಆ ಸತ್ಯವನ್ನು ನೋಡ್ತಿದ್ದಾಗೆ ನನಗೆ ಶಾಕ್ ಆಯಿತು. Because ಅದರಲ್ಲಿ ಕೀರ್ತಿನ ನನ್ನ ಅತ್ತೆನೇ ತಳ್ಳಿದ್ದನ್ನು ನಾನೇ ನೋಡಿದ್ದೀನಿ ಅಂತ ಹೇಳ್ತಾರೆ. ಇನ್ನಿಲ್ಲದ ಕ್ಯಾಮ್ರಾವನ್ನು ಇಟ್ಕೊಂಡಿದ್ದೆ ಇಷ್ಟೆಲ್ಲ ಮಾತನಾಡ್ತಿದ್ದಾರೆ, ಆ ಕ್ಯಾಮ್ರಾದಲ್ಲಿ ಏನೂ ಇಲ್ಲ ಅಂತ ಪೊಲೀಸ್ ಅವರೇ ಇನ್ವೆಸ್ಟಿಗೇಷನಲ್ಲಿ ಹೇಳಿದ್ದಾರೆ. ಈಗ ಕಾಣ್ದಿರೋ ಕ್ಯಾಮ್ರಾವನ್ನು ಸಾಕ್ಷಿಯಾಗಿ ಇಟ್ಕೊಂಡು ಈ ರೀತಿ ಸಲ್ಲದ ವಾದ ಮಾಡ್ತಿರೋದು ನನಗೆ ಯಾಕೋ ಸಮಂಜಸ ಇಲ್ಲ ಅಂತ ಅನ್ನಿಸ್ತದೆ ಅಂತ ಸೌದಾಮಿನಿಯವರು ವಾದ ಮಾಡ್ತಿದ್ದಾರೆ. ತದನಂತರ ಈ ಕಡೆ ಪಾರ್ಥ ಸಾರಥಿಯವರು ಅವರು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ರೆ ಎಲ್ಲವೂ ಕೂಡ ಸಲೀಸಾಗಿ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಕಾವೇರಿಯವರು ನನ್ನ ಕತೆ ಮುಗೀತು ಅಂತ ಅನ್ಕೋತಿದ್ದಾರೆ. ಜೊತೆಗೆ ಈ ಕಡೆ ಲಕ್ಷ್ಮಿ ನನ್ನ ಮೇಲೂ ಕೂಡ ನಂತರ ಕೊಲೆ ಪ್ರಯತ್ನವಾಯಿತು, ರಿಹ್ಯಾಬಿಟೇಷನ್ ಸೆಂಟರ್ಗೆ ಸೇರಿಸಿದ್ರು. ಅಲ್ಲಿ ಗಿರಿಜಾ ಅವ್ರನ್ನ ನನ್ನ ಕೊಲೆ ಮಾಡೋದಕ್ಕೆ ಬಿಟ್ಟಿದ್ರು. ಬಟ್ ಅವರು ಸಿಕ್ಕಿಬಿದ್ರು. ನಂತರ ಇದನ್ನೆಲ್ಲ ಮಾಡಿದ್ದು ನನ್ನ ಅತ್ತೆ ಅಂತ ಒಪ್ಕೊಂಡ್ರು. ಬಟ್ ಎಲ್ಲರ ಮುಂದೆ ಅವರು ಒಪ್ಕೊಳ್ಳೋಕೆ ಹಿಂಜರಿದ್ರು. ಅಂದಾಗ ಹೌದಾ, ಇಲ್ದೇ ಇರೋ ಗಿರಿಜಾ ಬಂದು ಒಪ್ಕೋತಾರೆ ನಿಮ್ಮ ಮುಂದೆ, ಇನ್ಯಾರ ಮುಂದೆ ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಿದ್ದಾರೆ ಸೌದಾಮಿನಿ. ಈ ಕಡೆ ಯಾವುದೇ ಕಾರಣಕ್ಕೂ ಇಲ್ಲಿಗೆ ಬಂದರೂ ಕೂಡ ಸತ್ಯ ಹೇಳೋಲ್ಲ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಕಾವೇರಿ ಅನ್ಕೋತಿದ್ದಾರೆ. ಹಾಗಿದ್ರೆ ಗಿರಿಜಾವ್ರನ್ನ ಕರೀತೀರಾ ಸಾಕ್ಷಿ ಹೇಳೋದಕ್ಕೆ ಅಂತ ಸೌದಾಮಿನಿ ಕೇಳ್ತಿದ್ರೆ ಲಕ್ಷ್ಮಿ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. Because ಇಲ್ಲಿ ಗಿರಿಜಾ ಬಂದರೂ ಸಾಕ್ಷಿ ಹೇಳಲ್ಲ ಅಂತ ಗೊತ್ತು. ಬಟ್ ಇಲ್ಲಿ ಸರಿಯಾಗಿ ಒಂದು ಮೆಗಾ ಮಹಾ ಟ್ವಿಸ್ಟನ್ನು ಕೊಟ್ಟಿದ್ದು ಪಾರ್ಥ ಸಾರಥಿ. ಪಾರ್ಥ ಸಾರಥಿ ಬೀಸಿದ ಏಟಿಗೆ ಕಾವೇರಿ ಅಲ್ಲೇ ಸಖತ್ತಾಗಿ ಡೋಸ್ ಕೊಟ್ಟಿದ್ದೆ, ಕಾವೇರಿ ಅಲ್ಲೇ ಕುಸಿದು ಬಿದ್ದರು ಅಂತಾನೆ ಹೇಳ್ಬೋದು. Because ಅಂಥ ಡೋಸ್ ಆಗಿತ್ತು. ಖಂಡಿತವಾಗ್ಲೂ 200% ಗಿರಿಜಾ ಬರ್ತಾರೆ ಅಂದರು. ಎಲ್ರಿಗೂ ಕೂಡ ಶಾಕ್, ಗಿರಿಜಾ ಬಂದು ಸಾಕ್ಷಿ ಹೇಳ್ತಾರಾ, ಕಾವೇರಿಗೆ ಶಿಕ್ಷೆ ಆಗತ್ತಾ ಅಂತ. ಆದರೆ ಪಾರ್ಥ ಸಾರಥಿ ಮಾತ್ರ ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ. ನಂತರ ಜಡ್ಜ್ ಈ ಒಂದು ಕೇಸ್ನ ಸಪ್ರೇಟಾಗಿ ಇನ್ವೆಸ್ಟಿಗೇಷನ್ ಮಾಡಿ ಲಕ್ಷ್ಮಿಯ ಒಂದು ಕೊಲೆ ಪ್ರಯತ್ನವನ್ನು ಅಂತ ಪೊಲೀಸ್ ಅವ್ರಿಗೆ ಹೇಳ್ತಾರೆ. ಜೊತೆಗೆ ಆ ನಂತರ ಕಾವೇರಿಯವ್ರನ್ನ ಅಲ್ಲಿವರೆಗೂ ಪೊಲೀಸ್ ಕಸ್ಟಡಿಯಲ್ಲಿ ಇರಿಸಬೇಕಾಗತ್ತೆ. ಯಾಕಂದರೆ ಇನ್ವೆಸ್ಟಿಗೇಷನ್ ಆಗಬೇಕು ಅಂದಾಗ ನಮ್ಮ ಒಂದು ಕಕ್ಷಿದಾರರಿಗೆ ಹುಷಾರಿಲ್ಲದ ಕಾರಣ ಬಿಡುಗಡೆಗೊಳಿಸಬೇಕು, ಜಾಮೀನು ಕೊಡಬೇಕು ಅಂತ ಕೇಳ್ಕೊತಾರೆ ಸೌದಾಮಿನಿ. ಯಾಕೆ ಹೊರಗಡೆ ಬಂದು ಸಾಕ್ಷಿ ನಾಶ ಮಾಡಲಿಕ್ಕೆ, ಇದು ಅಟೆಂಪ್ಟ್ ಮಾಡೋದು, ಯಾವುದೇ ಕಾರಣಕ್ಕೂ ಜಾಮೀನು ಮಂಜೂರು ಮಾಡೋಕ್ಕಾಗುವುದಿಲ್ಲ, ಬೇಲ್ನ ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ಲಕ್ಷ್ಮಿ ಮತ್ತು ಲಾಯರ್ನ ಡೋಸ್ಗೆ ಈ ಕಡೆ ಕಾವೇರಿ ತರ್ಗುಟ್ಟು ಹೋಗಿದ್ದಾರೆ. ಫೈನಲಿ ಲಕ್ಷ್ಮಿ ಮತ್ತು ಪಾರ್ಥ ಸಾರಥಿ ಸೇರಿಕೊಂಡು ಮಗದೊಮ್ಮೆ ಜೈಲಿಗೆ ಹಟ್ಟಿದ್ದಾರೆ ಕಾವೇರಿನ ಅಂತ ಹೇಳ್ಬೋದು. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೀಚ್ ಮಾಡೋದನ್ನು ಮರಿಬೇಡಿ.